ತುಮಕೂರಿನ ಕೈಗಾರಿಕಾ ಕಾರ್ಖಾನೆಗಳಿಂದ ಅಕ್ರಮವಾಗಿ ರಾಜಕಾಲುವೆಗೆ ಕೆಮಿಕಲ್ ಮಿಶ್ರಿತ ನೀರು ಹರಿಸಿದ ಪ್ರಕರಣದ ಬಗ್ಗೆ ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತೆ ಶುಭಾ ಪ್ರತಿಕ್ರಿಯಿಸಿದ್ದಾರೆ. ನಮಗೆ ಒಂದು ವಾರದ ಹಿಂದೆ ಸಾರ್ವಜನಿಕರು ದೂರು ನೀಡಿದ್ರು. ನಾವು ತಂಡವನ್ನ ರಚಿಸಿ ನೈಟ್ ಶಿಫ್ಟ್ ಹಾಕಿದೆವು. ಆದರೆ ಒಂದು ವಾರದವರೆಗೆ ಯಾವುದೇ ರೀತಿಯ ಕೆಮಿಕಲ್ ತುಂಬಿದ ಟ್ಯಾಂಕರ್ಗಳು ಬರಲಿಲ್ಲ. ಆದ್ದರಿಂದ ಒಂದು ವಾರದ ಹಿಂದೆ ನಮ್ಮ ತಂಡವನ್ನ ನೈಟ್ ಶಿಫ್ಟ್ನಿಂದ ತೆರವುಗೊಳಿಸಿ ಚಲನವಲನವಿಲ್ಲದೆ ಕಾರ್ಯಾಚರಣೆ ನಡೆಸಿದೆವು. ನಿನ್ನೆ ಖಚಿತ ಮಾಹಿತಿಯ ಮೇರೆಗೆ ಅಧಿಕಾರಿಗಳು ರೇಡ್ ಮಾಡಿದಾಗ ಕೆಮಿಕಲ್ ತುಂಬಿದ ಟ್ಯಾಂಕರ್ಗಳು ಸಿಕ್ಕಿಬಿದ್ದಿದ್ದು, ಟ್ಯಾಂಕರ್ಗಳನ್ನ ವಶಪಡಿಸಿಕೊಂಡಿದ್ದೇವೆ. ನಮ್ಮ ತಂಡದವರನ್ನ ಕಂಡ ಕೂಡಲೇ ವಾಹನ ಚಾಲಕರು ಪರಾರಿಯಾಗಿದ್ದಾರೆ. ಕೊಯೋ ಫಾರ್ಮಾಸ್ಯೂಟಿಕಲ್ ಎಂಬ ಕಾರ್ಖಾನೆಯಿಂದ ರಾಸಾಯನಿಕ ತ್ಯಾಜ್ಯ ನೀರು ತರುತ್ತಿದ್ದರು ಎಂದು ತಿಳಿದು ಬಂದಿದೆ. ಕೊಯೋ ಫಾರ್ಮಾಸ್ಯೂಟಿಕಲ್ ಲೈಸೆನ್ಸ್ ಅನ್ನ ರದ್ದು ಮಾಡುವಂತೆ ಪತ್ರ ಬರೆದಿದ್ದೇವೆ. ರಾಸಾಯನಿಕ ನೀರಿನಿಂದ ಮೀನುಗಳು ಸಾವನ್ನಪ್ಪುತ್ತಿತ್ತು. ಕಾರ್ಖಾನೆ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು. ಇಂತಹ ದುಷ್ಕೃತ್ಯಗಳು ಸಾರ್ವಜನಿಕರ ಗಮನಕ್ಕೆ ಬಂದಲ್ಲಿ ನಮಗೆ ದೂರು ನೀಡಬಹುದು. ಸಾರ್ವಜನಿಕರ ಸಹಕಾರದಿಂದ ಇಂತಹ ಪ್ರಕರಣಗಳನ್ನ ನಾವು ಭೇದಿಸಬಹುದು ಎಂದು ಪಾಲಿಕೆ ಆಯುಕ್ತೆ ಶುಭಾ ತಿಳಿಸಿದ್ದಾರೆ.
ಇನ್ಫ್ಲಮೇಷನ್ ಇದೆ.
ಅಲ್ಲ, ಬಟ್ ಟ್ಯಾಂಕರಲ್ಲಿ ಇದೆಯಲ್ಲ ಮೇಡಮ್.
ಬಟ್ ಈ ಹೀಟ್ಗೆ ಫ್ಲೇಮಬಲ್ ಇದು.
ಬಟ್ ಸಡನ್ ಆಗಿ ಎಲ್ಲಿ
ಅಲ್ಲ, ನಾವು ಡಿಸ್ಪೋಸ್ ಮಾಡೋದು.
ನಮಗೆ ಅಥಾರಿಟಿ ಇಲ್ಲ, ಹೆಡ್ ಆಫೀಸಿಗೆ ರಿಪೋರ್ಟ್ ಮಾಡಿ ಸ್ಯಾಂಪಲ್ ಎಲ್ಲ.
We'll also. Ma'am, there are two industries. One being one smelter.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬರಮ್ಮ ಚೂರು ಸೈಡ್ಗೆ.
ಏಯ್ ಸಂಜು, ಯಾ ಕಡೆ ಇದ್ದೀನಿ, ಯಾ ಕಡೆ?
ಕ್ಯಾಮ್ರಾ ನಾವು ಬರೋದು ಬೇಡವಾ?
ರಾತ್ರಿ 2 ಗಂಟೆಗೆ ನಾವು ಒಂದು ಇಂಡಸ್ಟ್ರಿ, ಕೋಯಿ ಲೈಫ್ ಸೈನ್ಸ್ ಅಂತ ಒಂದು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ, ಇದರಿಂದ ಒಂದು ಇಂಡಸ್ಟ್ರಿಯಲ್ ವೇಸ್ಟ್ ಅಂತ ಒಂದು ಸಾಲ್ವೆಂಟ್ ಕೆಮಿಕಲ್ಲು, ಇದನ್ನು ಯಾರಿಗೂ ಗೊತ್ತಿಲ್ಲದೆ ಅಕ್ರಮವಾಗಿ ನಮ್ಮ ವೀರ್ ಸಾಗರದಲ್ಲಿರುವಂಥ ಒಂದು STP plant ವೆಟ್ವೆಲ್ಗೆ ಬಂದು ಡೈರೆಕ್ಟಾಗಿ ಬಿಡೋವಂಥ ಸಂದರ್ಭದಲ್ಲಿ ನಮಗೆ ಈ ಸಾರ್ವಜನಿಕರು ಒಬ್ಬರು ನನ್ನ ಚೇಂಬರಿಗೆ ಬಂದು ಒಂದು ವೀಕ್ ಬಿಫೋರು ಇಲ್ಲಿ ಪ್ರತಿನಿತ್ಯ ಈ ಥರ ಮಾಡ್ತಿದ್ದಾರೆ, ಒಂದು ಸ್ವಲ್ಪ ನಾವು ಈ ಅಕ್ರಮನ ಭೇದಿಸಬೇಕಾಗತ್ತೆ ಅಂತ ಹೇಳಿ ನಮಗೆ ಹಿಂಟ್ ಕೊಟ್ಟಿದ್ದರು. ಪ್ರಾಬ್ಲಿ ಅವರ ಒಂದು ಹಿಂಟ್ ಕೊಟ್ಟಿದ್ದಂಥ ಒಂದು ಸಂದರ್ಭನ ನೋಡಿಕೊಂಡು ನಮ್ಮವರು ನಿನ್ನೆ ರಾತ್ರಿ ಕಾರ್ಯಾಚರಣೆ ಮಾಡಿದ್ದಾರೆ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಎಲ್ಲ ಅವರ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಈ ಎರಡು ಏನು ಗಾಡಿಗಳನ್ನ ತಾವು ಹಿಂದೆಗಡೆ ನೋಡ್ತಿದ್ದೀರಾ, ಅದು ಬಂದು ನಾವು ಅಲ್ಲಿ ಸ್ಥಳದಲ್ಲಿ ಅವರು ಅಕ್ರಮವಾಗಿ ನಮ್ಮ ವೆಟ್ವೆಲ್ಗೆ ಹಾಕ್ತಾ ಇದ್ದಂಥ ಸಂದರ್ಭದಲ್ಲೇ ಹಿಡ್ದಿದ್ದಾರೆ. ಇದು ಏನಾಗಿದೆ ಅಂದರೆ, ಸುಮಾರು 15 ದಿವಸದ ಹಿಂದೆ ನಮ್ಮ ಮಲ್ಲಸಂದ್ರ ಲೇಕಲ್ಲಿ ಮೀನುಗಳು ಏಕಾಏಕಿ ಸತ್ತಂಥ ಪರಿಸ್ಥಿತಿಯಲ್ಲಿ ಕಂಡವು. ಯೂಶಲಿ ನಾವೆಲ್ಲ ಟ್ರೀಟೆಡ್ ವಾಟರ್ ಮಾಡ್ತಿರೋದ್ರಿಂದ ಅಲ್ಲಿ ಸ್ವಲ್ಪ ಬರ್ಡ್ಸು, ಬೇರೆ ಬೇರೆ ಇದು ಲೈಫ್ ಎಲ್ಲ ಇರುತ್ತೆ. ಬಟ್ ಈ ಥರ ಸತ್ತಂಥ ಪರಿಸ್ಥಿತಿಲಿದ್ದಾಗ ನಾವು ಸಹಿತ ಅದರ ಜಾಡನ್ನು ಹುಡ್ಕೊಂಡು ಹೋಗೋಕ್ಕೆ ಭಾಳ ಟ್ರೈ ಮಾಡಿದ್ವಿ. ಬಟ್ ಸಾರ್ವಜನಿಕರು ನಮಗೆ ಇದು ಇದೇ ಥರ ಆಗ್ತಿದೆ ಅಂತ ಮಾಹಿತಿ ಕೊಟ್ಟಿದ್ದಲ್ಲಿ ಮಾತ್ರ ನಾವು ಈ ಥರ ಒಂದು ಅಕ್ರಮನ ಕಂಡುಹಿಡಿಯೋಕ್ಕೆ ಸಾಧ್ಯ ಆಯಿತು. ಅವ್ರಿಗೆ ನಾನು thank you ಹೇಳ್ತೀನಿ. ಮತ್ತು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಏನಂದರೆ, ಇದು ನಿಮ್ಮ ಆಸ್ತಿ, ನಾವು ನಗರ ಪಾಲಿಕೆ ಅಷ್ಟು ಸ್ವತ್ತು ಎಲ್ಲ ತಮ್ಮದೇ ಆಗಿರೋದ್ರಿಂದ ಈ ಥರ ಎಲ್ಲೇ ಅಕ್ರಮ ನಡೆದ್ರು ದಯವಿಟ್ಟು ವಿಡಿಯೋ ಮತ್ತು ನಮ್ಮ ಕಂಟ್ರೋಲ್ ರೂಮ್ಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ತಾವು ಖುದ್ದು ಫೋನ್ ಮಾಡಿ ದೂರನ್ನು ಸಲ್ಲಿಸಿದಾಗ ಈ ಥರ ಎಲ್ಲ ನಮಗೆ ಕಂಡುಹಿಡಿಯೋಕ್ಕೆ ಸಾಧ್ಯ. ಮತ್ತು ಇದು ಇಂಡಸ್ಟ್ರಿಯಲ್ ಸಾಲ್ವೆಂಟ್ ಆಗಿರೋದ್ರಿಂದ PCB officials ನಮ್ಮ ಜೊತೆಗಿದ್ದಾರೆ. ಅವರು ಆ ವೇಸ್ಟೇಜನ್ನು ಈಗ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಕೋಯಿ ಫಾರ್ಮಾ ಇಂಡಸ್ಟ್ರೀಸ್ ಅವ್ರಿಗೆ, ಲೈಫ್ ಸೈನ್ಸ್ ಅವ್ರಿಗೆ ಇದನ್ನು ಕ್ಯಾನ್ಸಲ್ ಮಾಡಿ ಅಂತ ನಾವು ಲೆಟ್ರಲ್ಲೂ ಕೊಡ್ತಾ ಇದ್ದೀವಿ. ಈ ಥರ ಯಾವುದೇ ಇಂಡಸ್ಟ್ರಿಗಳು ತಾವು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗತ್ತೆ. ಅವ್ರ ವೇಸ್ಟ್ಗಳನ್ನು ಅವರು ಸರಿಯಾಗಿ ಪ್ರಾಸೆಸ್ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಒಂದು ಇಕೋಸಿಸ್ಟಮಲ್ಲಿ ಇರ್ತೀವಿ. ಯಾವುದೇ ವೇಸ್ಟನ್ನು ಎಲ್ಲೆಲ್ಲೋ ಬಿಟ್ಟರೆ ಬಿಡೋದ್ರಿಂದ ಬಯಾಲಜಿಕಲ್ ಇಕೋಸಿಸ್ಟಮ್ಮು ಹಾಳಾಗ್ಬೋದು. ಹಾಗಾಗಿ ಇದೊಂದು ದಿಟ್ಟ ಒಂದು ಕಾರ್ಯಾಚರಣೆ ಮಾಡಿದಂಥ ನನ್ನ ಎಲ್ಲ ಸಿಬ್ಬಂದಿಗಳಿಗೆ ನಮ್ಮ ಪಾಲಿಕೆ ವತಿಯಿಂದ ಅಭಿನಂದನನ್ನು ನಾವು ಸಲ್ಲಿಸ್ತೀವಿ. ಮತ್ತು ಈ ರೀತಿ ಆಗದೇ ಇರೋ ರೀತಿಯಲ್ಲಿ ನಾವಲ್ಲಿ CCTV camera ಹಾಕಿಸಿ ಸಾಕಷ್ಟು ಬಂದೋಬಸ್ತನ್ನು ಮಾಡ್ಕೊಳ್ತೀವಿ.
ಎಷ್ಟು ಗಂಟೆ ಸುಮಾರು?
ಎಷ್ಟು ದಿನದಿಂದ ನಡೀತಾ ಇತ್ತು ಮೇಡಮ್ ಇದು?
ಇದು ಒಂದು ವಾರದ ಹಿಂದೆ ನನಗೆ ನಮ್ಮ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಇದರ ಮೇಲೆ ನಮ್ಮ ಇಂಜಿನಿಯರ್ಸು ಎಲ್ಲರೂ ಅಲರ್ಟ್ ಆಗಿ ಒಂದು 2 ನೈಟ್ ಶಿಫ್ಟನ್ನು ಹಾಕಿದ್ವಿ ನಾವು. ಆವಾಗ ಅವ್ರು ಬರಲಿಲ್ಲ. ಪ್ರಾಬ್ಲಿ ಅಲ್ಲಿ ಜನಗಳ ಒಂದು ಇದನ್ನು ನೋಡಿದ್ದಾರೆ. ನಿನ್ನೆ ಸಂಪೂರ್ಣವಾಗಿ ಅದನ್ನು ನಾವು ಯಾವುದೂ ಚಲನವಲನ ಇಲ್ಲದೆ ಮಾಡಿದ್ವಿ. ಆಗ 2 ಗಂಟೆಯಲ್ಲಿ ಈ ನ್ಯೂಸ್ ಬಂದು ಸಾರ್ವಜನಿಕರು ಜೊತೆಲೇ ಇದ್ದರು, ದೂರು ಕೊಟ್ಟವರು.
ಫ್ಯಾಕ್ಟ್ರಿ ಹೆಸರು ಮೇಡಮ್ ಇದು? ಫ್ಯಾಕ್ಟ್ರಿ ಹೆಸರು
ಯಾವ ಫ್ಯಾಕ್ಟ್ರಿಗಳಿಂದ ಅಂತ
ಫ್ಯಾಕ್ಟ್ರಿ ಕೋಯಿ ಫಾರ್ಮಾ ಸೈನ್ಸ್ ಅಂತ,
ಒಂದೇನಾ ಮೇಡಮ್?
ಎಲ್ಲಿದೆ ಮೇಡಮ್?
ಒಂದೇನಾ?
KOYE YE
ಎಲ್ಲಿದೆ? ಅಂದ್ರೆ ಗಾಡಿ ಒಳಗಡೆ
ಹಿರೇಹಳ್ಳಿ.
Hirehalli.
ಸಿಕ್ಕಿರೋ ಡಾಕ್ಯುಮೆಂಟ್ಸ್
ಇದು invoice of that life science ಕೋಯೆ ಅಂತ ಇದೆ. ಇದನ್ನೊಂದು not for sale process residue ಅಂತ ಇದೆ. ರೆಸಿಡ್ಯೂವಲ್ ಅಂದರೆ ಆಬ್ವಿಯಸ್ಲಿ ಅದು ವೇಸ್ಟ್ ಅಂತ. ರೆಸಿಡ್ಯೂವಲ್ನ ಇಟ್ಕೊಂಡು ಬರ್ತಿದ್ದಾನೆ. ಅಥರೈಸ್ ಸಿಗ್ನೇಚರು ಇದೆ. ಹಾಗಾಗಿ ಈ ಒಂದು ಏನು ಲೈಫ್ ಸೈನ್ಸ್ ಇದಿದೆ, ಅವ್ರ ಮೇಲೆ ಸಂಪೂರ್ಣ ನೀವು ಇದನ್ನು ಮಾಡಿ.
ಡ್ರೈವರ್ ಸರ್ ಅಪ್ಸ್ಟ್ಯಾಂಡ್.
ಡ್ರೈವರ್ ಸಬ್ಸ್ಕೊಂಡಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವ್ರನ್ನ ಆಬ್ವಿಯಸ್ಲಿ ನಮ್ಮ ಹತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಇದಿರಲ್ಲ, ಏನು ಹಿತವಾಗಿ ಇರತ್ತೆ.
ಮೇಡಮ್, ಈ ಥರ ಇದು ಎರಡೇ ಲಾರಿ ಅಲ್ಲ ಮೇಡಮ್, ಈ ಥರ ನಮಗೆ ಒಂದು 10 ಲಾರಿಗಳಿದ್ದಾವೆ. ಅದಕ್ಕೆ ಆ ಎಲ್ಲ ಲಾರಿಗಳನ್ನು ನೀವು ಸೀಸ್ ಮಾಡಿಸ್ಬೇಕಾಗ್ತದೆ.
ಅದೇ ಎಲ್ಲಿಂದ ಬರುತ್ತೆ, ಯಾವ ಮೂಲದಲ್ಲಿ ಬರುತ್ತೆ ಅಂತ ನಮ್ಗೆ ಏನಾದರೂ ಒಂದು ಸ್ವಲ್ಪ ಈಗ ಸ್ವಲ್ಪ ಗೊತ್ತಾಗಿದೆ ಅವ್ರು ಎಲ್ಲೆಲ್ಲಿಂದ ಬರ್ತಿದ್ದಾರೆ ಅಂತ. ಇವರನ್ನೇ ನಾವೇನಾದರೂ ಹಿಡಿದಿದ್ರೆ ಪ್ರಾಬಬ್ಲಿ ನಮ್ಗೆ ಗೊತ್ತಾಗೋದು. ಬಟ್ ಈ ಫಾರ್ಮಾ ಅವ್ರ ಮೇಲೆ ಹಾಕಿದ್ರೆ ಅವ್ರು 100% ಹೇಳ್ತಾರೆ ನಾವೊಬ್ಬರೇ ಹಾಕ್ತಿಲ್ಲ, ಬೇರೆಯವರು ಹಾಕ್ತಿದ್ದಾರೆ ಅಂತ. ಆಗ ನಮಗೆ ಅದನ್ನ ಕಂಡುಹಿಡಿಯೋಕ್ಕಾಗುತ್ತೆ.
ಕಾರ್ಖಾನೆ ವಿರುದ್ಧ ಏನು?
ಕಾರ್ಖಾನೆ ವಿರುದ್ಧ ಅವರ ಕಾರ್ಖಾನೆ ಮುಚ್ಚಿಸಿ ಅಂತಾನೆ ನಾವು ಲೆಟ್ರಲ್ಲಿ ಕೊಡ್ತಾ ಇದ್ದೀವಿ.
ಎರಡು ಗಾಡಿಗಳು ಕೂಡ ಒಂದೇ
ಮುಚ್ಚಿಸ್ಲೇಬೇಕು.
ಒಂದೇ
ಫ್ಯಾಕ್ಟ್ರಿಗೆ ಸೇರಿದೆ ಮೇಡಮ್.
ಈಗ ಆ ಮೀನಿನ ಜೀವ ಯಾರು ಕೊಡಲ್ವಲ್ಲ ನಮ್ಮ, ಸೊ ಮುಚ್ಚಿಸ್ಲೇಬೇಕು.
ಹ್ಞೂ.
ನಮ್ಮ ಒಂದಿದು ಮುಚ್ಚಿಸಿ ಅಂತಾನೆ ಕೊಡ್ತಾ ಇದ್ದೀವಿ.
ಎರಡು ಫ್ಯಾಕ್ಟ್ರಿ ಒಂದೇ ಗಾಡಿ,
ಹಾಂ, ಅಲ್ಲ, ಒಂದೇ ಫ್ಯಾಕ್ಟ್ರಿ ಎರಡು ಗಾಡಿ ಅಲ್ವಾ?
ಎರಡು ಗಾಡಿ.
ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡೋದು ಗೊತ್ತಾಗುತ್ತೆ ಮ್ಯಾಮ್.
ಅದೇ
FIR ಏನಾದ್ರು
ಒಂದು ಗಾಡಿಯಲ್ಲಿ ಸಿಕ್ತು,
ಇನ್ವೆಸ್ಟಿಗೇಷನ್ ಆಗಬೇಕು. ಈ ಇಂಡಸ್ಟ್ರಿ ಮೇಲೆ ನಾವು FIR ಮಾಡೋಕ್ಕೆ ಅಂತಲೇ ನಾವು ಇವಾಗಲೇ ಕೊಡ್ತೀವಿ. ಎರಡು ಗಾಡಿಯಲ್ಲಿ ಇದೇ ಇತ್ತು, ಅಂದರೆ ಎರಡೂ ಗಾಡಿ ಸಾಲ್ವೆಂಟ್ ಡಂಪ್ ಆಗಿತ್ತಾ?
ಒಂದು ಡಂಪ್ ಆಗಿತ್ತು ಅಂತ.
ಒಂದು ಡಂಪ್ ಆಗಿತ್ತು, ಇನ್ನೊಂದು ಫುಲ್ ಇದೆ ಒಂದು ಗಾಡಿ.
ಅದು ಎಲ್ಲಿಗೆ ಹೋಗುತ್ತೆ ಮೇಡಮ್?
ಓಕೆ ಓಕೆ
ಎಲ್ಲಿ ಸೇರುತ್ತೆ ಕೆಮಿಕಲ್ ಹೋಗಿ?
ಸರಿ. ಈ ಕೆಮಿಕಲ್ನ ನಮ್ಮ ವೆಟ್ವೆಲ್ನಲ್ಲಿ ನಮ್ಮ ಏನು ಸಿವರೇಜ್ ವಾಟರ್ ಇದೆ ಅದು ಟ್ರೀಟ್ ಆಗುತ್ತೆ. ನಾವು ಆ ಟ್ರೀಟ್ಮೆಂಟ್ ಮಾಡಿ ನಮ್ಮ ಮಲ್ಲಸಂದ್ರ ಭೀಮಸಂದ್ರ ಹತ್ರ ಇರುವ STPಗೆ ಬಿಡ್ತೀವಿ. ಅಲ್ಲಿ STP 25 KLD ಒಂದು, 16 MLD ಒಂದು ಇದೆ. ಇದು 16 MLDಗೆ ಹೋಗಿ ಬೀಳತ್ತೆ. ಅಲ್ಲಿ ಏನಾಗುತ್ತೆ, ಈ ಪ್ರೊಸೆಸ್ ಆಗಿ ನಾವು ಅದನ್ನು ಇಂಡಸ್ಟ್ರಿಯರವ್ರಿಗೇ ಟೆರಿಷರಿ ವೇಸ್ಟ್ ಅಂತ ಕೊಡೋದು ಇದೆ. ಅದಕ್ಕೆ ರೂಲ್ಸ್ ಇರುತ್ತೆ, ಇಷ್ಟೇ ಲೀಟ್ರಲ್ಲಿ ಇಷ್ಟೇ ದುಡ್ಡಲ್ಲಿ ನಾವು ತಗೋಬೇಕು ಅಂತಿರುತ್ತೆ. ಬಟ್ ಇದನ್ನು ಡೈರೆಕ್ಟಾಗಿ ಬಿಟ್ಬಿಡೋದು is a offence. ಇದಕ್ಕೆ ನಾವು ಕ್ರಿಮಿನಲ್ ಒಫೆನ್ಸ್ ಅಂತಲೂ ಹೇಳಿದ್ರೆ ಏನು ತಪ್ಪಾಗಲ್ಲ. ಹಾಗಾಗಿ ಇವ್ರ ಮೇಲೆ ನಾವು ಸೀರಿಯಸ್ ಆಗಿ FIR ಮಾಡ್ತೀವಿ.
ಓಕೆ.
FIR ಕಾಪಿನೂ ಮಾಡಿಸಿದ್ವಿ.
ಓಕೆ.
Thank you. ಆಯ್ತು, ಅಲ್ಲಿ ಬೋರ್ವೆಲ್ ಒಂದ್ಸತಿ ನೀರಿಂದು ಪ್ರಮಾಣ ತಗೊಳ್ಳಿ ದೇವರಾಜ್ಗೆ.
ಇಲ್ಲ ಮೇಡಮ್, ಲಾಸ್ಟ್ ಟೈಮು ಆದಾಗ ನಾವು ಫುಲ್ ಕಂಪ್ಲೀಟ್ ಟ್ರ್ಯಾಕ್ ಮಾಡಿದ್ದೀವಿ.
ನಾವು ಮುಗಿಸ್ಕೊಂಡು ತಿಲಕ್ ಪಾರ್ಕ್ ಮೇನ್ ರೋಡಲ್ಲಿ ಹೋಗ್ತಾ ಇದ್ದಾನೆ ನೋಡು, ಪೊಲೀಸ್ ಸ್ಟೇಷನ್ನಿಂದ ಬೆಳಗ್ಗೆಯಿಂದನೇ ಹೋಗ್ತಾ ಇದ್ದಂಥದ್ದು.
ಇದೆಲ್ಲ ಬರಿಬೇಕು ನಾವು ಸ್ಟೇಷನ್ಗೆ ನಾವು ಹಾಕುವಾಗ. ಈ ಟೋಲಲ್ಲೋ ಅಥವಾ ಕಮರ್ಷಿಯಲ್ ಟ್ಯಾಕ್ಸ್ ಅವ್ರು ಸಿಕ್ಬಿಟ್ಟಿದ್ರೆ ಇದು ಇನ್ವಾಯ್ಸ್ ತಗೊಬಿಡೋದಾಗುತ್ತೆ. ಇವ್ರು ಅದರಿಂದ ಎಲ್ಲೂ ಬರದೆ ಇವ್ರು ಹೇಗೋ ಒಳಗೆ ಹೋಗ್ತಿದ್ದಾರೆ ಅಂದರೆ ನಾಳೆ ದಿವಸ ಏನೇನು ಮಾಡ್ತಾರೆ ಅಲ್ವಾ?
ನೀನು ನೋಡಿಲ್ಲ? ಸರಿ.
ಇಲ್ಲ, ನಾವು ಈ ಥರದ್ದು ಯಾವ್ದು ಇಂಡಸ್ಟ್ರೀಸ್ ಅಂತ ಒಂಚೂರು
Do not drink ಅಂತ ಹಾಕಿದ್ದಾನೆ, but is giving to wet well where the drinkable ಇದು ಫಿಶಸ್ಗೆ ಇರೋದು. ಅದು ಫಾರ್ಮಾದಲ್ಲಿ ಇನ್ವಾಲ್ವ್
ವೇಸ್ಟ್
ಅಂದರೆ ಫಾರ್ what?
ಆ ರಿಯಾಕ್ಟರ್ಸ್ ಎಲ್ಲ ವಾಶ್ ಮಾಡ್ತಾರೆ.
ಹ್ಞೂ, ಕಳಿಸ್ತೀನಿ, ಹೇಳಿದ್ದೀನಿ ಅಲ್ಲಿ ಇದ್ರಲ್ಲಿ PH ಇದ್ದಾನೆ.
Reactors wash ಮಾಡ್ತಾರೆ, not in the ಇದು ಮಾತ್ರೆ ತಯಾರಿಗೆ ಅಲ್ಲ.
ಹಾಂ ಹಾಂ,
100 ಫುಲ್ ಮಾತ್ರೆ ಮಾಡಲ್ಲ, ಮಾತ್ರೆಗೆ ಏನ್ ಬೇಕು
ಸರಿ, ಕಳಿಸ್ತೀನಿ. ಏನೋ ಅಂತ ಮಾಡಿ. ಸರಿ ಸರಿ.
ಟ್ಯಾಬ್ಲೆಟ್. ನೀವು ಇದನ್ನ ಇನ್ನೂ ಡೀಪಾಗಿ ಹೋಗಬೇಕು. ಇದು ಕೇವಲ ಇವತ್ತು ಫಿಶ್ಗಾಗಿದೆ. ಇದರಿಂದ ಏನಾದರೂ ಬೇರೆ ಬೇರೆ ಥರ ಜಾಡು ಇದೆಯಾ?
ಮೇಡಮ್ ಇಲ್ಲ, ಈಗ ಮೊನ್ನೆ ವಾರ್ಡ್ ನಂಬರ್ 11 ಅಲ್ಲಿ ಮಯೂರ ಲೇಔಟ್ ಅಂತ ಇದೆ, ಎಲ್ಲ ಪಬ್ಲಿಕ್ಸ್ ತುಂಬ ಕಂಪ್ಲೇಂಟ್ ಮಾಡಿದ್ರು ಒಂದು 1 ಮಂತ್ ಬ್ಯಾಕ್. ಎಲ್ಲ ತುಂಬ.